ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ಬೇಬಿ S-400 ಬಂತು, ಪಾಕಿಸ್ತಾನ ಈಗ ಕಂಗಾಲು. 36,000 ಕೋಟಿ ಡೀಲ್, ಬೇಬಿ S-400 ರೆಡಿಯಾಗಿದೆ. ಆಪರೇಷನ್ ಸಿಂದೂರಿನ ದೌರ್ಬಲ್ಯವನ್ನು ಹತ್ತಿಕ್ಕಲು ತಯಾರಿ. ಪಾಕಿಸ್ತಾನ ಕಂಗಾಲು. ಭಾರತ ಸರ್ಕಾರವು ಸಶಸ್ತ್ರ ಪಡೆಗಳನ್ನು ಬಲಪಡಿಸಲು 36,000 ಕೋಟಿ ಮೊತ್ತವನ್ನು ಅನುಮೋದಿಸಿದೆ. ಈ ಹಣವನ್ನು ನವೀಕರಿಸಿದ ಕ್ಷಿಪಣಿ ನಿಯಂತ್ರಣ ವ್ಯವಸ್ಥೆಗಳಿಗಾಗಿ ಬಳಸಲಾಗುವುದು. QRSAM ಡಿಫೆನ್ಸ್ ಸಿಸ್ಟಂ: ಆಪರೇಷನ್ ಸಿಂದೂರಿನಲ್ಲಿ ಭಾರತೀಯ ಸೇನೆಯ ಶಕ್ತಿ. ಆಪರೇಷನ್ ಸಿಂದೂರಿನ ವೇಳೆ ಭಾರತವು ಕೇವಲ 3 ದಿನಗಳಲ್ಲಿ ಪಾಕಿಸ್ತಾನದ ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಿತು. ಬ್ರಹ್ಮೋಸ್ ಕ್ಷಿಪಣಿ ಹಾಗೂ S-400 ವ್ಯವಸ್ಥೆಗಳು ನಿರ್ಣಾಯಕ ಪಾತ್ರ ವಹಿಸಿದ್ದವು. ಆದರೆ ಈ ಆಪರೇಷನ್ನಲ್ಲಿ ಕೆಲವೊಂದು ದೌರ್ಬಲ್ಯಗಳು ಕೂಡ ಕಂಡುಬಂದವು. ಅವನ್ನು ನೀಗಿಸಲು ಈಗ ಭಾರತ ಸರ್ಕಾರ 36,000 ಕೋಟಿ ಮೊತ್ತದ ಡೀಲ್ ಅನ್ನು ಈ ಹಣದಿಂದ ಬೇಬಿ S-400 ಎಂದು ಕರೆಸಿಕೊಳ್ಳುವ QRSAM ವ್ಯವಸ್ಥೆಯ 3 ರೆಜಿಮೆಂಟ್ಗಳನ್ನು ನಿರ್ಮಿಸಲಾಗುತ್ತಿದೆ. ಸೇನೆಗೆ 11 ರೆಜಿಮೆಂಟ್ಗಳು ಬೇಕೆಂದು ವಿನಂತಿಸಿದೆ. ಇದಕ್ಕಾಗಿ 1.30 ಲಕ್ಷ ಕೋಟಿ ವೆಚ್ಚದ ಯೋಜನೆ ರಚಿಸಲಾಗಿದೆ. ಆಪರೇಷನ್ ಸಿಂದೂರ್ನಲ್ಲಿ ಭಾರತೀಯ ಕ್ಷಿಪಣಿಗಳ ಚೀನಾದಿಂದ ಪಾಕಿಸ್ತಾನಕ್ಕೆ ಲಭಿಸಿದ ರಕ್ಷಣಾ ವ್ಯವಸ್ಥೆಗಳನ್ನು ಭಾರತ ತನ್ನ ಸ್ವದೇಶಿ ಕ್ಷಿಪಣಿಗಳ ಮೂಲಕ ಸುಲಭವಾಗಿ ನಾಶ ಮಾಡಿತು. ಬ್ರಹ್ಮೋಸ್ ಕ್ಷಿಪಣಿಗಳು ಟಾರ್ಗೆಟ್ಗಳನ್ನು ನಿಖರವಾಗಿ ಹೊಡೆದುರುಳಿಸಿದವು. ಅದೇ ಸಮಯದಲ್ಲಿ S-400 ಮತ್ತು ಆಕಾಶ್ ಕ್ಷಿಪಣಿಗಳು ಭಾರತವನ್ನು ಗಟ್ಟಿಯಾಗಿ ರಕ್ಷಿಸಿದವು. ಪಾಕ್ ಡ್ರೋನ್ ದಾಳಿ ನಡೆಸಿದರೂ 99% ಡ್ರೋನ್ಗಳನ್ನು ಭಾರತೀಯ ರಕ್ಷಣಾ ವ್ಯವಸ್ಥೆ ಹತೋಟಿಗೆ ತಂದಿತ್ತು. QRSAM ಎಂದರೇನು? QRSAM ಎಂದರೆ Quick Reaction Surface to Air Missile. ಇದನ್ನು DRDO ದೇಶೀಯವಾಗಿ ಅಭಿವೃದ್ಧಿಪಡಿಸಿದೆ. ಇದು 30 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಶತ್ರುಗಳ ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು, ಡ್ರೋನ್ಗಳು ಹಾಗೂ ಇತರೆ ಆಕಾಶ ದಾಳಿಗಳನ್ನು ತಕ್ಷಣವೇ ಗುರುತಿಸಿ ನಾಶ ಮಾಡಬಲ್ಲದು. ಇದು ಸಂಪೂರ್ಣ ಮೊಬೈಲ್ ವ್ಯವಸ್ಥೆಯಾಗಿದ್ದು ತ್ವರಿತ ಪ್ರತಿಕ್ರಿಯೆ ಸಾಮರ್ಥ್ಯದಿಂದ ಪ್ರಸಿದ್ಧವಾಗಿದೆ. ಆಪರೇಷನ್ ಸಿಂದೂರ್ನಲ್ಲಿ QRSAM ಪಾಠ. 2025ರ ಮೇ 7ರಿಂದ 10ರ ನಡುವೆ ನಡೆದ ಆಪರೇಷನ್ ಸಿಂದೂರ್ನಲ್ಲಿ ಪಾಕಿಸ್ತಾನವು ಟರ್ಕಿಶ್ ಡ್ರೋನ್ಗಳು ಮತ್ತು ಚೈನೀಸ್ ಮಿಸೈಲ್ಗಳನ್ನು ಬಳಸಿ ಭಾರತದ ಮೇಲೆ ದಾಳಿ ನಡೆಸಿತ್ತು. ಆದರೆ ಭಾರತದ ಬಹುಪದರದ ರಕ್ಷಣಾ ವ್ಯವಸ್ಥೆ ಈ ಎಲ್ಲಾ ಅಪಾಯಗಳನ್ನು ಮುನ್ನೆಚ್ಚರಿಕೆಯಿಂದ ಅರಿತು ನಾಶಪಡಿಸಿತು. QRSAM ವ್ಯವಸ್ಥೆ ಈ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಆದ್ದರಿಂದಲೇ ಭಾರತೀಯ ಸೇನೆ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಲು ಮುಂದಾಗಿದೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.